ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. chincholi taluka ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ದ್ರವ ಆಮ್ಲಜನಕ ಟ್ಯಾಂಕ್ ಸೋರಿಕೆಯಾಗಿದೆ ಎಂದು ಸುಳ್ಳು ಸುದ್ದಿ ಬಿತ್ತರಿಸುತ್ತಿದ್ದಂತೆ ಇದಕ್ಕೆ ಸಾರ್ವಜನಿಕರು ಆತಂಕ ಪಡಬೇಕಿಲ್ಲ. ಇದು ಆಕ್ಸಿಜನ್ ಟ್ಯಾಂಕ್ ತುಂಬಿ ನಂತರ ಅದರ ಒತ್ತಡವನ್ನು ಗ್ಯಾಸ್ ರೂಪದಲ್ಲಿ ಹೊರಹಾಕುವ ಸಾಮಾನ್ಯ ಪ್ರಕ್ರಿಯೆ ಇದಾಗಿದೆ ಎಂದು ಡಿಎಚ್ಒ ಡಾಕ್ಟರ್ ರತಿಕಾಂತ ಸ್ವಾಮಿ ಸ್ಪಷ್ಟನೆ ನೀಡಿದರು. ರವಿವಾರ ಬೆಳಗ್ಗೆ ಆಸ್ಪತ್ರೆಯಲ್ಲಿನ ಆಕ್ಸಿಜನ್ ಪ್ಲಾಂಟ್ನಲ್ಲಿ ಸೋರಿಕೆ ಆಗುತ್ತಿದೆ ಎಂದು ಪಟ್ಟಣದಾದ್ಯಂತ ಸುದ್ದಿ ಹಬ್ಬಿತು. ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಶುಕ್ರವಾರವಷ್ಟೇ ಆಸ್ಪತ್ರೆಯಲ್ಲಿನ ಆರು ಕೆಎಲ್ ಸಾಮರ್ಥ್ಯದ ಟ್ಯಾಂಕರ್ಗೆ ವೈದ್ಯಕೀಯ ದ್ರವ ಆಮ್ಲಜನಕ ಭರ್ತಿ ಮಾಡಿದೆ. ಟ್ಯಾಂಕ್ ಸಂಪೂರ್ಣ ಭರ್ತಿಯಾದ ನಂತರ ಅದರಲ್ಲಿನ ಆಂತರಿಕ ಒತ್ತಡ ಕಡಿಮೆ ಮಾಡಿಕೊಳ್ಳಲು ಎಬಿಸಿ ಎಂಬ ಸುರಕ್ಷತೆಯ ವಾಲ್ಗಳ ಮುಖೇನ ಹಂತ ಹಂತವಾಗಿ ಗ್ಯಾಸ್ ಲೀಕ್ ಮಾಡುತ್ತದೆ. ಇದಕ್ಕೆ ಯಾರು ಆತಂಕ ಪಡಬೇಕಿಲ್ಲ. ಇದು ಎಲ್ಎಂಒ ಟ್ಯಾಂಕ್ನಲ್ಲಿ ನಡೆಯುವ ಸಾಮಾನ್ಯ ಪ್ರಕ್ರಿಯೆ ಎಂದರು.
ಅದು ಬಂದ್ ಮಾಡಿಬಿಡೋಣ, ಏನಾಗಲ್ಲ, ಅದು ಟೆನ್ಷನ್ ತಗೋದೇ ಬೇಡ ನೀವು
ಎಲ್ಲಿ ವಾಲ್ ಎಲ್ಲಿ ಅದ ಸರ್ ಅದಕ್ಕೆ?
ಸರ್. ಇದಕ್ಕೆ ಫೈರ್ ಆಗಲ್ಲ, ನೀವು ಟೆನ್ಷನ್ ತಗೋಬೇಡಿ. ನಮ್ಮ ಗಾಡಿ ಬೇಕಾದ್ರೆ ಹಿಂಗೆ ಹೊಂಟು
ಸರ್, ಇದು ರವಿ ಲಕ್ಷ್ಮಣ ಮೇಲೆ ಅದ.
ಏನಿಲ್ಲ, ಒಂದು ಯೂಟ್ಯೂಬ್ ನೋಡ್ತೀವಲ್ಲ ಸರ್. ಹಾಂ, ನೋಡಕ್ಕೆ ನೋಡಿ, ಏನು ಅಷ್ಟೊಂದು ಇದು ಇಲ್ಲ ಸರ್. ನಾನು ಅಲ್ಲಿ ದೂರಿಂದ ಇವ್ರು ಅನ್ನೋಣ ನನಗೂ ಭಯ ಆಯಿತು.
ಇಲ್ಲ, ಅವಾಗ ಸಲ ಭಾಳ ಇತ್ತಲ್ಲ ಸರ್, ಅವಾಗ ಸುಡು ಬಂದ.
ಇಲ್ಲ ಇಲ್ಲ ಸರ್, ಇಲ್ಲ, ಅದು ವಾಲ್ ಅದಾವ ಸರ್. ಅದು ಮೂರು ವಾಲಿನಾಗ ಅವ್ರು ಯಾವ್ದು ವಾಲ್ ಬಂದ್ ಮಾಡಂದ್ರೆ ಮುಗ್ದೇ ಹೋಗ್ತದೆ ಸರ್. ಇದಕ್ಕೆ ಟೆನ್ಷನ್ ಖತಮ್ ಇದೆ ಸರ್. ಈಗ ನೀವು ಸ್ವಲ್ಪ ಈ ಕಡೆ ಬಂದು ಅವ್ರಿಗೆ ಮಾತಾಡಿ ಸರ್. ಅದು ಕಳಿಸಿ ಅವ್ರಿಗೆ, ಕಳಿಸಿ ನೀವು ಮಾತಾಡಿ ಸರ್.
लॉक डाल के गए, उधर गए ही नहीं, तो फिर अभी क्या करना उसको? बी वन वाल्व. हाँ.
ನಾನು ಡಾಕ್ಟರ್ ರತಿಕಾಂತ್ ಸ್ವಾಮಿ, ಡಿ ಎಚ್ ಕಲಬುರಗಿ ಮಾತಾಡೋದು. ಈಗ ತಾನೇ ಅಲ್ಲಿ ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿದಲ್ಲಿ ಒಂದು ಆಕ್ಸಿಜನ್ ಟ್ಯಾಂಕ್ ಸ್ಫೋಟ ಆಗ್ತಾ ಇದೆ ಅಂತ ಸುಳ್ಳು ಸುದ್ದಿ ಹಬ್ತಾ ಇದೆ ಅಂತ ನನಗೆ ಸ್ಪಷ್ಟೀಕರಣ ನೀಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂತಂದರೆ, ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕು ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಎರಡು ದಿವಸ ಹಿಂದ್ಗಡೆ ತುಂಬ ತುಂಬಲಾಗಿತ್ತು. ಆ ತುಂಬಿದಾಗ ಏನಂತ ನಾರ್ಮಲಿ ಏನಾಗ್ತದೆ, ಅದರಲ್ಲಿ ಪ್ರೆಷರ್ ರೈಸ್ ಆಗ್ತಾ ಹೋಗ್ತದೆ. ಪ್ರೆಷರ್ ರೈಸ್ ಆದಮೇಲೆ ಅದಕ್ಕೆ ಸೇಫ್ಟಿ ವಾಲ್ ಕೊಟ್ಟಿರ್ತಾರೆ, ಎ ಬಿ ಸಿ ಅಂತೆ. ಹೆಂಗೆ ಪ್ರೆಷರ್ ಜಾಸ್ತಿ ಆಯಿತು ಅದು ಅದ್ರ ಪ್ರಕಾರ ಅದು ಎ ವಾಲ್ ಓಪನ್ ಆಗ್ತದೆ, ಅಲ್ಲಿಂದ ಗ್ಯಾಸ್ ಲೀಕೇಜ್ ಹಾಕ್ಕೊಂಡು ಹೋಗ್ತದೆ. ಆಮೇಲೆ ಅದಕ್ಕಿಂತ ಜಾಸ್ತಿ ಆಗಿದ್ರೆ ಬಿ ವಾಲ್ದಿಂದ ಲೀಕೇಜ್ ಹಾಕೋತಾ ಹೋಗ್ತದೆ. ಮತ್ತು ಜಾಸ್ತಿ ಆಯ್ತು ಅಂತಂದರೆ ಸಿ ವಾಲ್ದಿಂದ ಲೀಕೇಜ್ ಆಗ್ತಾ ಇರ್ತದೆ. This is common phenomena. ಇದು ಇದು ಯಾವುದೇ ಒಂದು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಟ್ಯಾಂಕದಲ್ಲಿ ನಾವು ತುಂಬಿದಾಗ ಪ್ರೆಷರ್ ರೈಸ್ ಆಗಿ ಅದು ಸೇಫ್ಟಿ ಸಲುವಾಗಿ ಅದು ಬಿಟ್ಟಿರ್ತಾರೆ, ವಾಲ್ದಿಂದ ಹೋಗಲಿ ಅಂತೆ. ಸೊ ಇದು ಇಲ್ಲಿ ಕೂಡ ಹಾಗೆ ಆಗಿದ್ದು. ಅದಕ್ಕೆ ಲ್ಯಾಕ್ ಆಫ್ ನಾಲೆಜ್ ಇದ್ದ ಸಲುವಾಗಿ ಅವ್ರಿಗೆ ಸ್ವಲ್ಪ ಭಯದ ವಾತಾವರಣ ಉಂಟಾಗಿತ್ತು. ಮತ್ತು ಇಮಿಡಿಯೇಟ್ಲಿ ನಾವೆಲ್ಲ ಅವರಿಗೆಲ್ಲ ಸ್ಪಷ್ಟೀಕರಣ ಇದು ಕೊಟ್ಟಿದ್ದೀವಿ, ಇದು ಇದು ನಾರ್ಮಲ್ ಫಿನಾಮಿನ ಇದೆ ಅಂತ ಹೇಳಿದ್ದೀವಿ. ಆಮೇಲೆ ಅದು ಈಗ ಪ್ರೆಷರ್ನು ಡೌನ್ ಆಗಿ ಆಪ್ಟಿಮಮ್ ಪ್ರೆಷರ್ ಬಂದಾಗ ಅದು ಆಟೋಮೆಟಿಕ್ ಕ್ಲೋಸ್ ಆಗಿಬಿಡ್ತದೆ. ಅಲ್ಲಿ ಕೂಡ ಆಗಿದೆ, ಅಷ್ಟೇ ಆಗಿದೆ.
ಮತ್ತು ಯಾವುದೇ ಇಂಥ ಭಯದ ವಾತಾವರಣ ಇಲ್ಲ ಮತ್ತು ಯಾರೂ ಆತಂಕ ಪಡೋದೇ ಅವಶ್ಯಕತೆ.
ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ ಹತ್ತು ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: neuro surgery twenty four into seven, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು thyroid care twenty four into seven, ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, C O P D, asthma care twenty four into seven, N I C U, neonatal care, ಸುಸಜ್ಜಿತ ಐಸಿಯು, ಪ್ರಮುಖ operation theatre, twenty four into seven hitech ಪ್ರಯೋಗಾಲಯ, twenty four into seven X-ray, twenty four into seven pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ, ಬಿದ್ದಾಪುರ್ ಕಾಲೋನಿ, ಓವರ್ ಬ್ರಿಡ್ಜ್, ಕಲಬುರಗಿ. ಸಂಪರ್ಕಿಸಿ six three double six double six two five two three.